ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಶಿವರಾಜ್ ಎಲ್ಚಿಗೆರೆ. ಇವತ್ತು ಹೊಸದೊಂದು ವಿಚಾರದ ಬಗ್ಗೆ, ಆಧ್ಯಾತ್ಮದ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಶ್ರೀಚಕ್ರದ ರಹಸ್ಯ ಬಹಿರಂಗ. ಶ್ರೀಚಕ್ರವನ್ನು ಶಂಕರಾಚಾರ್ಯರು ಹೇಗೆ ರಚಿಸಿದರು ಅನ್ನುವುದರ ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ಒಮ್ಮೆ ಶಂಕರಾಚಾರ್ಯರು ದೇವಿಯೊಂದಿಗೆ ಪಗಡೆಯಾಟವನ್ನು ಪ್ರಾರಂಭಿಸುತ್ತಾರೆ. ದೇವಸ್ಥಾನವನ್ನು ಅರಿಶಿಣ, ಕುಂಕುಮ, ಗಂಧದ ಪುಡಿಗಳಿಂದ ಉಪಯೋಗಿಸಿ ಪಗಡೆಯಾಟದ ನಕ್ಷೆಯನ್ನು ಶಂಕರಾಚಾರ್ಯರು ಬರೆದರು. ದೇವಿ ತನ್ನ ಶಕ್ತಿಯಿಂದ ದಿವ್ಯ ದಾಳಿಗಳನ್ನು ಸೃಷ್ಟಿಸಿದರು. ಶಂಕರಾಚಾರ್ಯರು ಪೂಜೆಗಾಗಿ ದೇವಿಗೆ ಬಳಸಿದ್ದ ಹೂಗಳನ್ನು ತಮ್ಮ ನಡಿಗೆಯ ಕಾಯಿಗಳನ್ನಾಗಿಯೂ ಅವಳ ದೇವಿಯ ಆಭರಣಗಳನ್ನು ಮತ್ತು ರತ್ನಗಳನ್ನು ಬಳಸಿ ಅವಳ ನಡಿಗೆಯ ಕಾಯಿಗಳನ್ನಾಗಿಯೂ ಸಿದ್ಧಪಡಿಸಿದರು. ದೇವಿ ಆಟವಾಡಲೆಂದು ಗರ್ಭಗುಡಿಯ ಪೀಠದ ಮೇಲೆ ಕುಳಿತಳು. ಶಂಕರಾಚಾರ್ಯರು ಅವಳೆದುರು ಪದ್ಮಾಸನ ಹಾಕಿ ಗರ್ಭಗುಡಿಯ ಹೊಸ್ತಿಲಲ್ಲೇ ಹೊರಗೆ ಕುಳಿತು ಆಟ ಪ್ರಾರಂಭಿಸಿದರು. ಹಾಗೆ ಪ್ರಶಸ್ತವಾದ ಆ ಕಾಲ ವ್ಯರ್ಥವಾಗದಂತೆ ಲಲಿತಾ ಸಹಸ್ರನಾಮದ ಬೇರೆ ಬೇರೆ ನಾಮಗಳನ್ನು ಜಪಿಸುತ್ತಾ ಆಟ ಮುಂದುವರಿಸಲು ದೇವಿಯ ಅಪ್ಪಣೆ ಮಾಡಿದರು. ಅಷ್ಟೇ ಅಲ್ಲ, ದೇವಿಯು ತನಗೆ ಬೇಕಾದ ಗರ ಬೀಳುವಂತೆ ಪಗಡೆಯನ್ನು ಹಾಕಿದಾಗ ತನಗೆ ಹೊಂದಿಕೊಳ್ಳುವ ಹಾಗೆ ಬೀಳುವ ಶಕ್ತಿಯನ್ನು ತಮಗೂ ಅನುಗ್ರಹಿಸಬೇಕೆಂದು ಶಂಕರಾಚಾರ್ಯರು ಕೇಳಿಕೊಂಡರು. ಜಗನ್ಮಾತೆ ಆ ಉದಾರತೆಯಿಂದ ಅನುಗ್ರಹಿಸಿದಳು. ಆಟವು ಪ್ರಾರಂಭವಾಯಿತು. ಮೊದಲು ದಾಳಿ ಉರುಳಿಸಿದವರು ಶಂಕರಾಚಾರ್ಯರು. ಬಿದ್ದಗರು 9. ಅವರು ಶ್ರೀ ಚಕ್ರರಾಜ ನಿಲಯ ಎಂದು ದೇವಿಯ ನಾಮ ಹೇಳಿ ತಮ್ಮ ಕಾಯಿ ನಡೆಸುವ ಮುನ್ನ ಶ್ರೀಚಕ್ರ ನಿಲಯಲಾಗಿರುವ ದೇವಿಗೆ ಶ್ರೀಚಕ್ರಕ್ಕೆ 9 ಆವರಣಗಳಿರುವುದನ್ನು ಹೇಳಿ ಅದರ ಸಂಕೇತವಾಗಿ 9 ಆವರಣಗಳ ಗೆರೆಗಳನ್ನು ಪಕ್ಕದಲ್ಲಿ ಬರೆದರು. ಆಟ ಮುಂದೆ ಸಾಗಿತು. ಹೀಗೆ ಒಂದೊಂದು ಗರ ಬಿದ್ದಾಗಲೂ ಅದಕ್ಕೆ ಸರಿಯೊಂದುವ ಅಕ್ಷರ ಸಂಖ್ಯೆಗಳಿಂದ ದೇವಿಯ ನಾಮಗಳನ್ನು ಹೇಳಿ ಆ ಸಂಖ್ಯೆಗೆ ಅನುಸಾರವಾಗಿ ಬೀಜಾಕ್ಷರಗಳನ್ನು ಬಳಸಿ ಗೆರೆಗಳಿಂದ ನಿರ್ಮಿತವಾದ ರೇಖಾಕೃತಿಗಳನ್ನು ರಚಿಸತೊಡಗಿದರು. ಹಾಗೆ ರಚಿಸಿದ ಶ್ರೀಚಕ್ರದ ರೇಖಾಕೃತಿಯಲ್ಲಿ ಇಂದಿನ ಶ್ರೀಚಕ್ರದಲ್ಲಿದ್ದ ಉಗ್ರ ಬೀಜಾಕ್ಷರಗಳನ್ನು ತೆಗೆದುಹಾಕಿ ಅವುಗಳ ಸ್ಥಾನದಲ್ಲಿ ಅದೇ ಸಂಖ್ಯೆಗೆ ಅನುಗುಣವಾಗಿ ಹೊಂದಿಕೊಳ್ಳಬಹುದಾದ ಸಾತ್ವಿಕ ಬೀಜಾಕ್ಷರಗಳನ್ನು ತುಂಬಿ ಸಮೀಕರಣ ಸರಿಹೊಂದಿಸಿದರು. ಅಕ್ಷರಗಳು ಬದಲಾದುದರಿಂದ ಮಂತ್ರವೇ ತಿರುವು ಮರುವು ಆಗುವಂತೆ ಮಾಡಿ ತಾವು ಹೊಸದಾಗಿ ರಚಿಸಿದ ರೇಖಾ ವಿನ್ಯಾಸದಲ್ಲಿ ಬಿಂದು, ತ್ರಿಕೋಣ, ವಸುಕೋಣ, ದಶಾರ, ಯುಗ್ಮ, ಮನ್ವಸ್ತ, ನಾಗದಳ, ಷೋಡಶ ಪತ್ರ, ವೃತ್ತ ತ್ರಯ ಹಾಗೂ ಭೂಪುರಗಳನ್ನೊಳಗೊಂಡ ಮಂಗಳದಾಯಕ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿದರು. ಈ ವೇಳೆ 3 ಯಾಮಗಳು ಕಳೆದು ಹೋಗಿದ್ದವು ಎಂದು ಸೂಚಿಸುವ ನಗರದ ಬೆಳಗಿನ ಜಾವದ ಕಹಳೆ ಶಬ್ದವಾಯಿತು. ದೇವಿ ತಟ್ಟನೆ ಎಚ್ಚೆತ್ತಳು. ಆಟದಲ್ಲಿ ತಾನು ಮಗ್ನಳಾಗಿ ತನ್ನ ನಿತ್ಯ ಅಭ್ಯಾಸವನ್ನು ಮರೆತು ಅಂದು ಸಂಹಾರ ಕ್ರಿಯೆ ನಡೆಸಲಿಲ್ಲವೆಂದು ಅವಳಿಗೆ ಅರಿವಾಯಿತು. ಈ ವೇಳೆಗಾಗಲೇ ಆಟವು ಅಂತ್ಯದ ಘಟ್ಟಕ್ಕೆ ತಲುಪಿತ್ತು. ಶಂಕರಾಚಾರ್ಯರು ಹಣ್ಣಿಗೆ ಬರುವ ದ್ವಾರದ ಬಳಿ ತಮ್ಮ ಕೊನೆಯ ಕಾಯಿಗಳನ್ನು ತಂದು ನಿಲ್ಲಿಸಿದರು. ಆದರೆ ದೇವಿ ತನ್ನ ಕಾಯಿಯನ್ನು ಹಣ್ಣಿನ ಮನೆಗೆ ಒಳಗೆ ತಂದಿದ್ದಳು. ಅಷ್ಟೇ ಅಲ್ಲ, ಆಟದ ಕೊನೆಗೆ ಗರ ಹಾಕುವ ಸರದಿಯೂ ಜಗನ್ಮಾತೆಯದಾಗಿತ್ತು. ಎರಡು ಎರಡು ಸಂಖ್ಯೆಯ ಗರ ಹಾಕಿ ದುಗಾ ಎಂದು ಹೇಳುತ್ತಾ ಕಾಯಿಯನ್ನು ಹಣ್ಣು ಮಾಡಿಯೇ ಬಿಟ್ಟಳು. ಶಂಕರಾಚಾರ್ಯರು ಆಟದಲ್ಲಿ ಸೋತಿದ್ದರು, ಆದರೆ ತಮ್ಮ ಉದ್ದೇಶದಲ್ಲಿ ಗೆದ್ದಿದ್ದರು. ಪಂದ್ಯದ ನಿಯಮವಂತೆ ದೇವಿ ಅವರನ್ನು ಕಬಳಿಸಿ ಮರುದಿನ ತನ್ನ ಸಂಹಾರ ಕ್ರಿಯೆಯನ್ನು ಮುಂದುವರಿಸಬಹುದಿತ್ತು. ಆದರೆ ಶಂಕರಾಚಾರ್ಯರು ಬುದ್ಧಿವಂತಿಕೆಯಿಂದ ಅವಳ ಆವಾಸಸ್ಥಾನವಾಗಿದ್ದ ಶ್ರೀಚಕ್ರದ ಬೀಜ ಮಂತ್ರಗಳೆಲ್ಲ ತಿರುವು ಮುರುವಾಗಿ ಕ್ಷುದ್ರ ಸಿದ್ಧಿಗಾಗಿ ನೀಚ ಜನರು ಅವುಗಳನ್ನು ಆಹ್ವಾನಿಸಿದರೆ ಶ್ರೀಚಕ್ರ ಬಿಟ್ಟು ಹೋಗದಂತೆ ನಿಯೋಜಿಸಿದ ಶ್ರೀಚಕ್ರ ಬಿಂದು ಸ್ಥಾನದಲ್ಲಿ ಅಕ್ಷರ ಸಂಖ್ಯಾಶಾಸ್ತ್ರದ ಮೇರೆಗೆ ಅವಳು ಬಂಧಿತಳಾಗಿದ್ದಳು. ಜಗಜ್ಜನನಿ ಶ್ರೀಚಕ್ರದಲ್ಲಿ ಬಂಧಿತಳಾಗಿದ್ದಳು. ದೇವಿ ಪಂದ್ಯದ ನಿಯಮವನ್ನು ಶಂಕರಾಚಾರ್ಯರಿಗೆ ಜ್ಞಾಪಿಸಿದಾಗ ಅವರು ಮುಗುಳು ನಗೆಯನ್ನು ತೋರುತ್ತಾ ತೋರಿದರು. ತನ್ನ ಸಂಹಾರ ಕಾರ್ಯ ಮುಂದುವರಿಸುತ್ತೇನೆ ಎಂದಾಗ ಶಂಕರಾಚಾರ್ಯರು ದೇವಿಯ ಮುಂದೆ ತುಂಟು ನಗೆ ಬೀರಿದರು. ಶ್ರೀಚಕ್ರದ ಬಿಂದು ಸ್ಥಾನದಲ್ಲಿ ಶಂಕರಾಚಾರ್ಯರಿಂದ ಬಂಧಿತಳಾದ ದೇವಿ ಮತ್ತೆ ಎಂದೂ ಉಗ್ರ ಬೀಜಾಕ್ಷರ ಮಂತ್ರಗಳಿಗೆ ಮಣಿಯುವುದು ಉಗ್ರರೂಪ ತಾಳಿ ಪೀಠ ಬಿಡುವಂತಿರಲಿಲ್ಲ. ಮಗುವಿನ ಗೆಲುವಿಗಾಗಿ ತಾಯಿ ಸಂತೋಷ ಪಡುವಂಥ ರೀತಿಯಲ್ಲಿ ದೇವಿ ಸಂತೋಷಪಟ್ಟು ಶಂಕರಾಚಾರ್ಯರ ಮೇಲೆ ಪ್ರಸನ್ನನಾಗಿ ತನ್ನ ಬಂಧನವನ್ನು ಸಂತೋಷದಿಂದ ಒಪ್ಪಿಕೊಂಡಳು. ಹೀಗೆ ಶ್ರೀಚಕ್ರವನ್ನು ಶಂಕರಾಚಾರ್ಯರು ರಚಿಸಿದ್ದು ಎಂಬುದು ನಾವು ತಿಳಿದುಕೊಂಡೆವು. ಪೂಜ್ಯ ಶ್ರೀ ಶಂಕರಾಚಾರ್ಯರಿಗೆ ವಂದಿಸುತ್ತಾ, ಶಾರದಾ ಪೀಠಕ್ಕೆ ವಂದಿಸುತ್ತಾ, ಶಾರದಾ ದೇವಿಗೆ ವಂದಿಸುತ್ತಾ, ಅನ್ನಪೂರ್ಣೇಶ್ವರಿಗೆ ವಂದಿಸುತ್ತಾ ಮುಂದಿನ ವಾರ ಮತ್ತೊಂದು ಆಧ್ಯಾತ್ಮಿಕ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ಗೆ ಇದನ್ನು ಶೇರ್ ಮಾಡಿ. ನಿಮಗೆ ಪರ್ಸನಲ್ ಕನ್ಸಲ್ಟೇಷನ್ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರುವ ನನ್ನ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಯಾವುದೇ ವಿಚಾರದ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಅಥವಾ ನಮ್ಮದು ಜಿಮೇಲ್ ಇದೆ, divyashiv.jotishyalaya@gmail.com. ಇದನ್ನು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಆ ಜಿಮೇಲ್ಗೆ ನಿಮಗೆ ಯಾವ ವಿಚಾರದ ಬಗ್ಗೆ ತಿಳಿದುಕೊಳ್ಳಬೇಕಾಗಿರುತ್ತೋ ಆ ವಿಚಾರವನ್ನು ಈ ಮೇಲ್ ಮೂಲಕವೂ ನಮಗೆ ಕಳಿಸಬಹುದು. ನಿಮ್ಮ ಬ್ಯುಸಿ ಶೆಡ್ಯೂಲಿನಲ್ಲಿ ಹಿಂದೂ ಸನಾತನ ಧರ್ಮದ ವಿಚಾರಗಳನ್ನು ಮರೆಯುತ್ತಿದ್ದರೆ ಅದನ್ನು ತಿಳಿಸುವ, ಜ್ಞಾಪಿಸುವ ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ನಿಮ್ಮ ಒಂದು ಕಮೆಂಟ್, ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಡುವ ಅನುಕೂಲವನ್ನು ಮಾಡುತ್ತದೆ. ಇದು ನಿಮ್ಮ ಅನಿಸಿಕೆಗಳನ್ನು ಜಿಮೇಲ್ಗಾಗಲಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಯಾವುದೇ ವಿಚಾರವಾಗಿ ನಾವು ಮಾತನಾಡಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನ್ನ ಜಿಮೇಲ್ಗಾದರೂ ಕಳಿಸಬಹುದು ಅಥವಾ ಕಮೆಂಟ್ ಬಾಕ್ಸಿನಲ್ಲಾದರೂ ಹಾಕಬಹುದು. ಸರ್ವೋಜನೋ ಸುಖಿನೋ ಭವಂತು ಹೇಳುತ್ತಾ ತಮಗೆಲ್ಲರಿಗೂ ಧನ್ಯವಾದಗಳು.